ಸಿಎಂ ಸಿದ್ದರಾಮಯ್ಯ ವಿರುದ್ಧ ತನಿಖೆಗೆ ಹೈಕೋರ್ಟ್ ಆದೇಶ ನೀಡಿದ್ದ ಬೆನ್ನಲ್ಲೇ ಕೋಲಾರದಲ್ಲಿ ಜೆಡಿಎಸ್ ಎಂಎಲ್ಸಿ ಇಂಚರ ಗೋವಿಂದರಾಜು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನ್ಯೂಸ್ ಫೈವ್ಗೆ ಸ್ವಾಗತ. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ ಕೋರ್ಟ್ ತನಿಖೆಗೆ ಆದೇಶವನ್ನ ಹೊರಡಿಸಿರುವ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋದು ಸೂಕ್ತ. ಬದ್ಧತೆಯುಳ್ಳ ರಾಜಕಾರಣಿಯ ವಿರುದ್ಧ ಗಂಭೀರ ಆರೋಪ ಬಂದಿದೆ. ಸಿದ್ದರಾಮಯ್ಯ ಅಧಿಕಾರದಲ್ಲಿ ಮುಂದುವರೆದ್ರೆ ತನಿಖೆ ಸರಿಯಾಗಿ ಆಗೋದಿಲ್ಲ. ಅರವಿಂದ ಕೇಜ್ರಿವಾಲ್ ತರಹ ಮೊಂಡುತನ ಬಿಟ್ಟು ರಾಜೀನಾಮೆ ಕೊಡೋದು ಸೂಕ್ತ ಅಂತ ಇದೀಗ ಕೋಲಾರದಲ್ಲಿ ಜೆಡಿಎಸ್ ಎಂಎಲ್ಸಿ ಇಂಚರ ಗೋವಿಂದರಾಜು ಕಟುವಾಗಿ ಹೇಳಿಕೆಯನ್ನ ಕೊಟ್ಟಿದ್ದು, ಸಿದ್ದರಾಮಯ್ಯ ರಾಜೀನಾಮೆಗೆ ಜೆಡಿಎಸ್ ಬಿಜೆಪಿ ಒತ್ತಾಯಿಸ್ತಾ ಇದೆ. ಸಿಎಂ ವಿರುದ್ಧದ ಪ್ರಕರಣವನ್ನು ರಾಜ್ಯದ ತನಿಖಾ ಸಂಸ್ಥೆಗಳು ತನಿಖೆ ನಡೆಸೋದು ಸೂಕ್ತವಲ್ಲ. ಕೇಂದ್ರ ಸರ್ಕಾರದ ತನಿಖಾ ಸಂಸ್ಥೆಗಳು ತನಿಖೆ ನಡೆಸೋದೇ ಸೂಕ್ತ. ರಾಜ್ಯದ ಪೊಲೀಸ್, ಸಿಐಡಿ, ಎಸ್ಐಟಿ ತನಿಖಾ ಸಂಸ್ಥೆಗಳಿಂದ ಸತ್ಯ ಹೊರಬರೋದಿಲ್ಲ. ಹೀಗಾಗಿ ಕೇಂದ್ರ ಸರ್ಕಾರದ ತನಿಖಾ ಸಂಸ್ಥೆಗಳು ತನಿಖೆ ನಡೆಸೋದು ಸೂಕ್ತ ಅಂತ ಎಂಎಲ್ಸಿ ಇದೀಗ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕೊಟ್ಟಿರ್ತಕ್ಕಂಥ ತನಿಖೆಗೆ ಸಂಬಂಧಪಟ್ಟಂತೆ ಕೋಲಾರದಲ್ಲಿ ಜೆಡಿಎಸ್ ಎಂಎಲ್ಸಿ ಇಂಚರ ಗೋವಿಂದರಾಜು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈ ನಮ್ಮ ರಾಜ್ಯಕ್ಕೆ ಮುಖ್ಯಸ್ಥರು, ಆ, ಆಡಳಿತ ಚುಕ್ಕಾಣಿ ಹಿಡಿದಿರೋರು ಮುಖ್ಯಮಂತ್ರಿಗಳಾಗಿದ್ದರು ಸಹ ರಾಜ್ಯಪಾಲರಾಗಿ ಅವರು ಕೆಲವೊಂದು ನಿರ್ಧಾರಗಳನ್ನ ತಗೋಬೇಕಾಗುತ್ತೆ. ಅವ್ರಿಗೆ ಬಂದಂಥ ಏನು ಕಂಪ್ಲೇಂಟ್ ಮೇಲೆ ಅವರು ಪ್ರಾಸಿಕ್ಯೂಷನ್ ಕೊಡಬೇಕಾ ಬೇಡ, ಇಷ್ಟು ದಿವಸ ಸಾಕಷ್ಟು ಚರ್ಚೆಗಳು ಕೋರ್ಟ್ನಲ್ಲಿ ಸುಮಾರು ದಿವಸ ಚರ್ಚೆಗಳಾಗಿದೆ. ಅದ್ರ ಬಗ್ಗೆ ಅದು ಸೂಕ್ತ ಅಂತ ಅವ್ರಿಗೆ ಅನಿಸಿದೆ. ಹಾಗಾಗಿ ಅವರು ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ. ಪ್ರಾಸಿಕ್ಯೂಷನ್ಗೆ ಕೊಟ್ಟ ಮಾತ್ರಕ್ಕೆ ಎಲ್ಲ ಅವ್ರಿಗೇನು ಶಿಕ್ಷೆ ಆಗ್ಬೇಕಂತ ಏನಿಲ್ಲ. ಅವರು ಜವಾಬ್ದಾರಿನ ಅವರು ನಿಭಾಯಿಸಿದಾರ ಅಂತ ನಾನು ನನ್ನ ಒಂದು ಅನಿಸಿಕೆ. ನಾಮೇ ಅದು ವೈಯಕ್ತಿಕವಾಗಿ ಅವರು ಒಂದು ಸ- ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಆ, ಪದ್ಧತಿ ಇಟ್ಕೊಂಡು ರಾಜಕಾರಣ ಮಾಡ್ಕೊಂಡು ಬಂದಂಥವ್ರು. ಅವ್ರ ಮೇಲೆ ಈ ರೀತಿ ಗಂಭೀರ ಆರೋಪ ಬಂದಿರೋದ್ರಿಂದ, ಅದಕ್ಕೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿರೋದ್ರಿಂದ ಇವರು ಅಧಿಕಾರದಲ್ಲಿ ಮುಂದುವರೆದ ಮುಂದುವರೆದ್ರೆ ಅದು ತನಿಖೆ ಸರಿಯಾದ ರೀತಿಯಲ್ಲಿ ಆಗೋದಿಲ್ಲ ಅನ್ನೋದು ಒಂದು ಜನಮತ. ಹಾಗಾಗಿ ಅವರು ವೈಯಕ್ತಿಕ ಜವಾಬ್ದಾರಿನ ತಿಳ್ಕೊಂಡು ರಾಜೀನಾಮೆ ಕೊಡೋದು ಸೂಕ್ತ ಅಂತ ನನ್ನ ನನ್ನ ಭಾವನೆ. ಈಗ ನಡೆದಿರೋ ವಿದ್ಯಮಾನಗಳು, ಈಗ ಬ- ಡೆಲ್ಲಿ ಮುಖ್ಯಮಂತ್ರಿಗಳು ಜೈಲಿಗೆ ಹೋದ್ರು ಸಹ ರಾಜೀನಾಮೆ ಕೊಟ್ಟು ಅವ್ರು ಕೊಡ್ಲಿಲ್ಲ. ಅದೇ ರೀತಿ ಇವರು ಸಹ ಯಾವ ರೀತಿ ತೀರ್ಮಾನ ತ- ತಗೊಳ್ತಾರೋ, ನಮ್ಮ ಪಕ್ಷ ಇರ್ಬೋದು, ಬಿಜೆಪಿ ಪಕ್ಷ ಇರ್ಬೋದು, ಒಂದು ಏನು ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇರೋವಂಥವ್ರು ಯಾರೇ ಆಗ್ಲಿ ಇವ್ರಿಗೆ ರಾಜೀನಾಮೆ ಕೊ- ಕೊಡ್ಬೇಕಂತ ಒತ್ತಾಯ ಅಂತೂ ಖಂಡಿತ ನಮ್ಮ ಪಕ್ಷದ ವತಿಯಿಂದ.
ಸರ್, ಜನಪ್ರತಿನಿಧಿಗಳ ವಿಶೇಷ ನ್ಯಾಯ.
ಮೊದಲು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಯಾವುದು ಪ್ರಕರಣನೇ ಇ- ಇರ್ತಿರ್ಲಿಲ್ಲ. ಈಗ ಅದು ಜನಪ್ರತಿನಿಧಿ ವಿಶೇಷ ನ್ಯಾಯಾಲಯ ಅದು ಏನು ಹಗರಣಗಳಿಂದ ಆ ಒಂದು ವಿಚಾರಣೆಯಲ್ಲಿ ಮುಳುಗಿ ಹೋಗಿದೆ. ಹಾಗಾಗಿ ಅದು ಜನಪ್ರತಿನಿಧಿಗಳಿರ್ಬೋದು, ಯಾರದೇ ನ್ಯಾಯಾಲಯ ಇದ್ರೂ ಸಹ ನ್ಯಾಯ ಕೊಡುವಂಥವ್ರು ನ್ಯಾಯಾಧೀಶರು ತಾನೆ. ಅವ್ರ ಕ್ರಮನ ಅವರು ಜವಾಬ್ದಾರಿಯಿಂದ ನಿಭಾಯಿಸಿದ್ದಾರೆ ಅಂತ ನನ್ನ
ನಾಳೆ ಇದೆ ಸರ್ ಅದರಲ್ಲಿ ತೀರ್ಪು ಸಿದ್ದರಾಮಯ್ಯ.
ತೀರ್ಪು ಏನ್ ಬಂದ್ರು ಸಹ ಅದನ್ನ ಪ- ಪರಿಪಾಲನೆ ಮಾಡೋದು ಜನಪ್ರತಿನಿಧಿಗಳ ಒಂದು ಆದ್ಯ ಕರ್ತವ್ಯ, ಅದು ಅವ್ರು ಮಾಡ್ಲೇಬೇಕಾಗ್ತದೆ.
ಸರ್, ಈಗ ಪ್ರಾಸಿಕ್ಯೂಷನ್ ಅನುಮತಿ ಆಗಿದೆ ಬಿಜೆಪಿ ಮತ್ತು
ಹೋರಾಟ ಮ- ಮ- ಮಾಡೋದು ನಾನು ಹೇಳೋದು, ಈಗ ಹಿಂದೆ ನಮ್ಮ ಈ ಯಡಿಯೂರಪ್ಪನವರ ಮೇಲೆ ಸಹ ಆರೋಪಗಳು ಬಂದಿತ್ತು. ಅವತ್ತೆಲ್ಲ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಇತಿಹಾಸ ಕಂಡಾಗ ಈ ರೀತಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಂತ ಸಮಯದಲ್ಲಿ ಅವ್ರಿಗೇನು ಇದೊಂದು ಶಿಕ್ಷೆ ಅಂತ ಅಲ್ಲ, ಆ ತನಿಖೆ ಸರಿಯಾದ ರೀತಿಯಲ್ಲಿ ಆಗ್ಬೇಕಂತಂದ್ರೆ ಇವರು ಅಧಿಕಾರದಲ್ಲಿದ್ದರು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡ್ಲಿಕ್ಕೆ ಸಾಧ್ಯ ಆಗ ಆಗೋದಿಲ್ಲ. ಹಾಗಾಗಿ ಇವರು ರಾಜೀನಾಮೆ ಕೊಡೋದು ಸೂಕ್ತ ಅಂತ ನನ್ನ ಭಾವನೆ.
ಸರ್, ಎಸ್ ಐ ಟಿ ಮೇಲೆ ತಮ್ಗೆ
ಕೊಟ್ಟರೆ ಒಳ್ಳೆಯದು. ಅದಕ್ಕೆ ಯಾಕೆ ನಾನು ಹೇಳ್ತೀನಿ ಅಂತಂದ್ರೆ, ಈಗ ವಾಲ್ಮೀಕಿ ಹಗರಣ ಆಯ್ತು, ಸುಮಾರು ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿನ ಹಗಲ್ದು. ಅದು ನಮ್ಮ ರಾಜ್ಯ ಸ- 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 ಸರ್ಕಾರದಲ್ಲೇ ಅದ್ರ ಬಗ್ಗೆ ಅದ್ರಲ್ಲಿ ಯಾವುದು ಅಪರಾಧನೇ ಆಗಿಲ್ಲ, ಆ ದುಡ್ಡೆಲ್ಲ ವಾಪಸ್ ತಗೊಂಡ್ವಿ ಅಂತ ಆ ಮಂತ್ರಿನ ಮತ್ತೆ ಅಧಿಕಾರಿಗಳನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡಿಬಿಟ್ಟಿದ್ರೆ, ಅದೇ ಒಂದು ಬ್ಯಾಂಕ್ ಕಡೆಯಿಂದ ಇಡಿಗೆ ರೆಫರ್ ಮಾಡಿದ್ರಿಂದ ಇವತ್ತಿನ ದಿವಸ ಅದರಲ್ಲಿ ಏನು ಸತ್ಯ ಹೊರಬರ್ಲಿಕ್ಕೆ, ಅದರಲ್ಲಿ ತಪ್ಪು ಮಾಡಿದಂಥವ್ರಿಗೆ, ಅಪ- ಅಪರಾಧಿಗಳಿಗೆ ಇವತ್ತು ಸಹ ಜೈಲಿನಲ್ಲಿರುವಂತ ಕೆಲಸ ಆಗಿದೆ. ಯಾರೇ ಆಗ್ಲಿ ತಪ್ಪು ಮಾಡಿದವ್ರಿಗೆ ಅದು ಶಿಕ್ಷೆ ಆ- ಆಗ್ಲೇಬೇಕು. ಅದರಲ್ಲೂ ಇದು ಮೂಡ ಹಗರಣ ಇದೇನು ಹೊಸ್ತಲ್ಲ. ನನ್ನ ಪ್ರಕಾರ ಇದು ಸಿದ್ದರಾಮಯ್ಯನವ್ರಿಗೆ ಅವತ್ತಿನ ದಿವಸ ಮಾಹಿತಿಗೆ ಬ- ಬಂದಿತ್ತೋ ಇಲ್ಲೋ ನನಗಂತೂ ಗೊ- ಗೊತ್ತಿರ್ಲಿಕ್ಕಿಲ್ಲ. ಹಗರಣ ಆಗಿರೋದಂತೂ ಸ- ಸತ್ಯ.
ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ ಇದು ನಿಮ್ಮ ನ್ಯೂಸ್ ಫೈವ್.